ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿದಿನ ಮಾಧ್ಯಮಗಳಲ್ಲಿ Aishwarya gowda, ವನಿತಾ ಐತಾಳ್, ನಟ ಧರ್ಮ, DK Suresh ಹೀಗೆ ಸಾಲು ಸಾಲು ಹೆಸರನ್ನ ಕೇಳ್ತಿರ್ತೀರಿ. ಒಂದಷ್ಟು ಜನರಿಗೆ ಈ Aishwarya gowda ಪ್ರಕರಣ ಏನು ಅಂತ ಗೊತ್ತಾಗಿದ್ರೆ ಇನ್ನೊಂದಷ್ಟು ಜನರಿಗೆ ಏನು ಎತ್ತ ಸ್ವಲ್ಪವೂ ಕೂಡ ಗೊತ್ತಾಗಿರೋದಿಲ್ಲ. ಇವತ್ತು Aishwarya gowda ಗೋಲ್ಡ್ ವಂಚನೆ ಕೇಸ್ಗೆ ಸಂಬಂಧಪಟ್ಟ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಯಾಕೆ ಇಂತಹ ಕೇಸ್ಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ಸಮಾಜ ಹೇಗಿದೆ ಅನ್ನೋದು ನಾವು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗೆ ಇನ್ನೊಬ್ಬರ ಜೊತೆಗೆ ವ್ಯವಹಾರ ಮಾಡುವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹುಷಾರಾಗಿರ್ಬೇಕು ಎನ್ನುವಂಥ ಸಂಗತಿ, ಹಾಗೆ ಇನ್ನೊಬ್ಬರನ್ನ ಬ್ಲೈಂಡ್ ಆಗಿ ನಂಬೋಕು ಮುನ್ನ ಎಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದು ಇಂಥವರ ಕೇಸ್ಗಳ ಬಗ್ಗೆ ತಿಳ್ಕೊಂಡಾಗ ನಮಗೆ ಗೊತ್ತಾಗತ್ತೆ. ಇಂಥದ್ದು ಯಾವುದರ ಬಗ್ಗೆಯೂ ಕೂಡ ನಮಗೆ ಅರಿವಿಲ್ಲ ಅಂತ ಆಗಿಬಿಟ್ರೆ ಇಂಥವ್ರು ಮೋಸ ಮಾಡ್ತಾರಲ್ಲ, ಆ ರೀತಿಯಾಗಿ ಮೋಸ ಹೋಗುವವರ ಪಟ್ಟಿಗೆ ಅಥವಾ ಮೋಸ ಹೋದವರ ಪಟ್ಟಿಗೆ ನಾವು ಕೂಡ ಸೇರ್ಪಡೆ ಆಗಿಬಿಡ್ತೀವಿ. ಹೀಗಾಗಿ ಈ ಸಮಾಜದಲ್ಲಿ ಇನ್ನೊಬ್ಬರ ಜೊತೆಗೆ ವ್ಯವಹರಿಸೋಕು ಮುನ್ನ 100 ಬಾರಿ ನಾವು ಯೋಚನೆಯನ್ನ ಮಾಡಲೇಬೇಕಾಗತ್ತೆ. ಇನ್ನು ಈ Aishwarya gowda ಪ್ರಕರಣ ಇದೆಯಲ್ಲ, ಒಂದು ರೀತಿಯಲ್ಲಿ ಸಿನಿಮಾ ರೀತಿಯಲ್ಲಿ ಇದೆ, ಸಿನಿಮಾವನ್ನ ಮೀರಿಸುವ ರೀತಿಯಲ್ಲಿ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. Aishwarya gowda ಯಾರು ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, ಓರ್ವ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದಂತ ಹೆಣ್ಣುಮಗಳು ದುಡ್ಡು ಮಾಡಬೇಕು ಎನ್ನುವಂತ ಆಸೆಯಿಂದ ಸಮಾಜದ ತಳಕು ಬಳಕನ್ನ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ಸಮಾಜ ಯಾವುದಕ್ಕೆ ರೆಸ್ಪೆಕ್ಟ್ ಮಾಡುತ್ತೆ ಅಂದ್ರೆ ಒಳ್ಳೊಳ್ಳೆ ಬಟ್ಟೆ ಹಾಕಿದ್ರೆ, ಕಾರು, ಗನ್ಮ್ಯಾನು ಇಂಥವ್ರನ್ನೆಲ್ಲ ಇಟ್ಕೊಂಡು ಓಡಾಡಿದ್ರೆ ಅಥವಾ ಶೋಕಿ ಜೀವನವನ್ನ ನಡೆಸಿಬಿಟ್ರೆ ಜನರನ್ನ ಹೇಗೆ ಯಾಮಾರಿಸಬಹುದು ಅನ್ನೋದನ್ನ ಬಹಳ ಚೆನ್ನಾಗಿ ಕಲ್ತ್ಕೊಂಡು ಹಳ್ಳಿಯಿಂದ ಸೀದಾ ಸಿಟಿಗೆ ಬಂದು ಜನರಿಗೆ ಟೋಪಿ ಹಾಕುವಂತ ಕಲೆಯನ್ನ ಕರಗತ ಮಾಡಿಕೊಂಡು ಒಂದಷ್ಟು ಜನರಿಗೆ ಟೋಪಿ ಹಾಕಿರುವಂತ ಹೆಣ್ಣು ಮಗಳು Aishwarya gowda. ಏನೂ ಇಲ್ಲದಂತ ಹೆಣ್ಣು ಮಗಳು ಬೆಂಗಳೂರಿಗೆ ಬಂದು ಕೋಟಿ ಕೋಟಿ ಹಣವನ್ನ ವಂಚನೆ ಮಾಡಿರುವಂತಹ ಪ್ರಕರಣ ಇದು. ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, Aishwarya gowda ಮೂಲತಃ ಮಂಡ್ಯ ಭಾಗದವರು, ಅಂದ್ರೆ ಮೂಲತಃ ಬೆಂಗಳೂರಿನವರು ಅಲ್ಲ. ಆದ್ರೆ ಬೆಂಗಳೂರಿನ ಬದುಕನ್ನ ಇಲ್ಲಿಗೆ ಬಂದು ಎಲ್ಲರಿಗಿಂತಲೂ ಕೂಡ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಾದ ಬಳಿಕ ಬೆಂಗಳೂರಿನಲ್ಲಿ ಸೆಟ್ಲ್ ಆದಂಥವರು. ಮೂಲತಃ ಮಂಡ್ಯದ ಕಿರುಗಾವಲು ಗ್ರಾಮದವರು. ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವ್ಯವಹಾರವನ್ನ ಮಾಡಿಕೊಂಡು ಇದ್ದಂಥವರು. ಆರಂಭದಲ್ಲಿ PUCವರೆಗೆ ಓದಿ ಡಿಗ್ರಿಯನ್ನ ಅರ್ಧಕ್ಕೆ ನಿಲ್ಲಿಸಿ, ಅದಾದ ಬಳಿಕ ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲಿ ಸ್ವಲ್ಪ ದಿನಗಳ ಕಾಲ ಕೆಲಸ ಮಾಡಿ, ಅದಾದ ಬಳಿಕ ಚೀಟಿ ವ್ಯವಹಾರವನ್ನ ಆರಂಭ ಮಾಡಿಬಿಡ್ತಾರೆ. ಅಂದ್ರೆ ವಾರಕ್ಕೆ ಅಥವಾ ತಿಂಗಳಿಗೋ 10% 20% ಲಾಭ ಕೊಡ್ತೀನಿ ಅಂತ ಅಂಥದ್ದೊಂದು ವ್ಯವಹಾರವನ್ನು ಶುರು ಮಾಡ್ಕೊಳ್ತಾರೆ. ಆರಂಭದಲ್ಲಿ ಜನರ ನಂಬಿಕೆಯನ್ನ ಗಿಟ್ಟಿಸಿಕೊಳ್ಳುವಂಥ ಉದ್ದೇಶದಿಂದ ಜನರಿಗೆ ಲಾಭಾಂಶದ ಅಮೌಂಟನ್ನು ಕೂಡ ಕೊಡ್ತಿರ್ತಾರಂತೆ. ಅದಾದ ಬಳಿಕ ಆ ಚೀಟಿ ದುಡ್ಡು, ಒಂದಷ್ಟು ಬೇರೆ ಬೇರೆ ದುಡ್ಡೆಲ್ಲವನ್ನೂ ಕೂಡ ಸಂಗ್ರಹಿಸಿ ಜನರಿಗೆ ವಂಚನೆ ಮಾಡಿದಂಥ ಆರೋಪವೂ ಕೂಡ ಈ Aishwarya gowda ಮೇಲೆ ಇದೆ. ಅಂದ್ರೆ ಆರಂಭದಲ್ಲಿ ಚೀಟಿ ವ್ಯವಹಾರದಲ್ಲಿ ಮೋಸ ಮಾಡಿ ಒಂದಷ್ಟು ಹಣವನ್ನ ಮಾಡಿ ಈ ಮಂಡ್ಯ, ಮೈಸೂರು ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ವಂಚನೆ ಪ್ರಕರಣದಲ್ಲೂ ಕೂಡ ಭಾಗಿಯಾಗಿ ಅದಾದ ಬಳಿಕ ಸೀದಾ ಬೆಂಗಳೂರು ಕಡೆಗೆ ವಲಸೆ ಬಂದಂಥವರು Aishwarya gowda.
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೆ RR ನಗರದಲ್ಲಿ ಒಂದು ಮನೆಯನ್ನ ಮಾಡ್ಕೊಳ್ತಾರೆ. ಅದಾದ ಬಳಿಕ ಜನರಿಗೆ ಹೇಗೆ ಮೋಸ ಮಾಡಬೇಕು, ಇಲ್ಲಿ ಜನರಿಗೆ ಹೇಗೆ ಟೋಪಿ ಹಾಕಬೇಕು, ಇಲ್ಲಿಯ ಜನರ ಎದುರುಗಡೆ ನಾನು ಹೇಗೆ ಕಾಣಿಸ್ಕೊಳ್ಬೇಕು, ಇದೆಲ್ಲವನ್ನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಮೊದಲು ಮಾಡಿದಂತಹ ಕೆಲಸ ಏನಪ್ಪಾ ಅಂದ್ರೆ ಕಾಸ್ಮೆಟಿಕ್ ಸರ್ಜರಿಯನ್ನ ಮಾಡಿಸ್ಕೊಂಡಿದ್ದು. ಅಂದ್ರೆ ಜನರ ಎದುರುಗಡೆ ಕಾಣಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ನಾನು ಓರ್ವ ಶ್ರೀಮಂತ ಹೆಣ್ಣು ಮಗಳು ಅಥವಾ ಭಾರಿ ಇನ್ಫ್ಲುಯೆನ್ಸ್ ಇರುವಂಥ ಹೆಣ್ಣು ಮಗಳು ಅಂತ ಕಾಣಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ನೀಟಾಗಿ ತನ್ನ ರೂಪವನ್ನ ಅಥವಾ ತನ್ನ ಆ ಕಾಣಿಸಿಕೊಳ್ಳುವಂಥ ಶೈಲಿಯನ್ನ ಕಂಪ್ಲೀಟ್ ಆಗಿ ಬದಲಿಸಿಕೊಳ್ತಾರೆ ಈ Aishwarya gowda. ಅದಾದ ಬಳಿಕ ಸ್ವಲ್ಪ ಹಣ ಎಲ್ಲವೂ ಕೂಡ ಇತ್ತಲ್ಲ, ಆ ಹಣದಲ್ಲೇ ಇಲ್ಲಿಗೆ ಬಂದು ಶೋಕಿ ಜೀವನವನ್ನ ಆರಂಭಿಸಿ ಬಿಡ್ತಾರೆ. ಯಾವ ರೀತಿಯಾಗಿ ಅಂದ್ರೆ, ಮೊದಲು ಮಾಡಿದಂಥ ಕೆಲಸ ಒಂದೊಳ್ಳೆ ಮನೆ ಮಾಡಿಕೊಂಡು, ಅದಾದ ಬಳಿಕ ಈ ಜಾಗ್ವಾರು, BMW car, ಒಂದು ಹೆಚ್ಚು ಕಡಿಮೆ ಇಂತಹ ಒಂದಷ್ಟು ಐಷಾರಾಮಿ 8-10 ಕಾರುಗಳನ್ನ ಬಾಡಿಗೆಗೆ ಇಟ್ಕೊಂಡು, ಅದಕ್ಕೆ ಡ್ರೈವರನ್ನೂ ಕೂಡ ಇಟ್ಕೊಂಡು, ಸುತ್ತಮುತ್ತ ಗನ್ಮ್ಯಾನ್ಗಳನ್ನ ಇಟ್ಕೊಂಡು, ಅದರ ಜೊತೆಗೆ ಬಾಡಿ ಗಾರ್ಡ್ಸ್ಗಳನ್ನ ಇಟ್ಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಈ Aishwarya gowda. ಪ್ರಮುಖವಾಗಿ ಏನು ಮಾಡ್ತಾ ಇದ್ರು ಅಂದ್ರೆ, ಈ ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಉದ್ಯಮಿಗಳು ಅಥವಾ ಸ್ವಲ್ಪ ಚೆನ್ನಾಗಿ ಹಣ ಇರುವಂಥವ್ರು ಯಾವ್ಯಾವ ಜಾಗಕ್ಕೆ ವಿಸಿಟ್ ಮಾಡ್ತಾರೆ ಆ ಎಲ್ಲ ಜಾಗಕ್ಕೂ ಕೂಡ ಈ ರೀತಿಯಾಗಿ ಬಾಡಿ ಗಾರ್ಡ್ಸ್ಗಳು, ಗನ್ಮ್ಯಾನು, ಕಾರು ಇದೆಲ್ಲವನ್ನು ಕೂಡ ಇಟ್ಕೊಂಡು Aishwarya gowda ಹೋಗ್ತಾ ಇದ್ರು. ಆದ್ರೆ ಈ Aishwarya gowda ಯಾರನ್ನೂ ಕೂಡ ಮಾತಾಡಿಸ್ತಾ ಇರ್ಲಿಲ್ಲಂತೆ. ಅಂದ್ರೆ ತಾನಾಗಿಯೇ ಹೋಗಿ ರಾಜಕಾರಣಿಗಳನ್ನಾಗ್ಲಿ ಸೆಲೆಬ್ರಿಟಿಗಳನ್ನಾಗ್ಲಿ ಮಾತಾಡಿಸ್ತಾ ಇರ್ಲಿಲ್ಲ. ಯಾವ ರೀತಿಯಾಗಿ ಅವ್ರ ಎದುರುಗಡೆ ಕಾಣಿಸ್ಕೊಳ್ತಾ ಇದ್ರು ಅಂದ್ರೆ ಅವರೆಲ್ಲರಿಗೂ ಕೂಡ ಕುತೂಹಲ ಆಗಿಬಿಡಬೇಕು, ಯಾರಿದು Aishwarya gowda, ನಾವು ಹೋಗಿ ಇವ್ರನ್ನ ಮಾತಾಡಿಸ್ಬೇಕಲ್ಲ ಅಥವಾ ನಾವು ಇವ್ರನ್ನ ಪರಿಚಯ ಮಾಡ್ಕೊಳ್ಬೇಕಲ್ಲ ಅಂತ ಹೇಳಿ ಅವರಿಗೆ ಅನಿಸುವ ರೀತಿಯಲ್ಲಿ ಅವರ ಎದುರುಗಡೆ Aishwarya gowda ಕಾಣಿಸ್ಕೊಳ್ತಾ ಇದ್ರು. ಇದರಿಂದ ಸಹಜವಾಗಿ ಒಂದಷ್ಟು ಸಣ್ಣ ಸಣ್ಣ ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಕುತೂಹಲ ಆಗ್ತಾ ಇತ್ತು. ಅವರಾಗಿಯೇ ಬಂದು ಮಾತಾಡಿಸ್ತಾ ಇದ್ರು, ಅವ್ರು ಇವರನ್ನ ಪರಿಚಯ ಮಾಡ್ಕೊಳ್ತಾ ಇದ್ರು. ಪರಿಚಯ ಆಗ್ತಾ ಇದ್ದ ಹಾಗೆ ಈ Aishwarya gowda ಅವ್ರಿಗೆ ಕಾಸ್ಟ್ಲಿ ಆದಂಥ ಗಿಫ್ಟ್ ಅನ್ನ ಕೊಡ್ತಾ ಇದ್ರು. ಗಿಫ್ಟ್ ಕೊಡ್ತಾ ಇದ್ದ ಹಾಗೆ ಆ ಕಡೆ ಪರಿಚಯ ಆದಂಥ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಕಂಪ್ಲೀಟ್ ಆಗಿ ಫ್ಲಾಟ್ ಆಗ್ತಾ ಇದ್ರು. ಅದಾದ ಬಳಿಕ ಈ Aishwarya gowda ಆ ರಾಜಕಾರಣಿಗಳ ಹೆಸರನ್ನ, ಸೆಲೆಬ್ರಿಟಿಗಳ ಹೆಸರನ್ನ ತನಗೆ ಹೇಗೆ ಬಳಸಿಕೊಳ್ಳೋದಿಕ್ಕೆ ಸಾಧ್ಯವೋ ಹಾಗೆ ಬಳಸ್ಕೊಂಡು ಅದರಿಂದ ಲಾಭ ಮಾಡಿಕೊಳ್ತಾ ಇದ್ರು. ಅಥವಾ ನೇರವಾಗಿ ಆ ರಾಜಕಾರಣಿಗಳಿಂದ ಏನಾದರೂ ಲಾಭ ಆಗ್ತಾ ಇದ್ರೆ ಅದನ್ನು ಕೂಡ ಮಾಡ್ಕೊಳ್ತಾ ಇದ್ರು ಈ Aishwarya gowda. ಇದು ಒಂದು ಹಂತದ ಮೋಸ. ಅದಾದ ಬಳಿಕ ಈ ಬೆಂಗಳೂರಿನಲ್ಲೇ RR ನಗರದಲ್ಲೇ ಈ ಅಣ್ಣಮ್ಮ ಉತ್ಸವವನ್ನು ಆಯೋಜನೆ ಮಾಡ್ತಾ ಇದ್ರಂತೆ.
ಈ ಅಣ್ಣಮ್ಮ ಉತ್ಸವವನ್ನು ಆಯೋಜನೆ ಮಾಡಿ ಈ RR ನಗರ ಸುತ್ತಮುತ್ತ ಯಾವ ರಾಜಕಾರಣಿಗಳಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಸೀದಾ ಅವ್ರ ಮನೆಗೆ ಹೋಗಿ ಖುದ್ದಾಗಿ ಅವ್ರನ್ನ ಇನ್ವೈಟ್ ಮಾಡಿ ಕಾರ್ಯಕ್ರಮಕ್ಕೆ ಬರುವ ಹಾಗೆ ಮಾಡ್ತಾ ಇದ್ರು. ಹೀಗಾಗಿ ಈ Aishwarya gowda ಆಯೋಜನೆ ಮಾಡಿದಂಥ ಕಾರ್ಯಕ್ರಮಕ್ಕೆ ಒಂದಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳು, ಮಿನಿಸ್ಟರ್ಗಳು, ಶಾಸಕರು, ಸೆಲೆಬ್ರಿಟಿಗಳು, ಉದ್ಯಮಿಗಳು ಇವರೆಲ್ಲರೂ ಕೂಡ ಬರ್ತಾ ಇದ್ರು. ಈ ಅಣ್ಣಮ್ಮ ಉತ್ಸವ ಎಷ್ಟರ ಮಟ್ಟಿಗೆ ಅದ್ಧೂರಿಯಾಗಿ ಅಥವಾ ವೈಭವವಾಗಿ ಇರ್ತಾ ಇತ್ತು ಅಂದ್ರೆ ಸುತ್ತಮುತ್ತ ಯಾರು ಕೂಡ ಅಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರಬಾರ್ದು, ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಇರ್ತಾ ಇತ್ತು. ತನ್ನ ಊರಿಂದ ಒಂದು 2-3 ಬಸ್ನಲ್ಲಿ ಮಹಿಳೆಯರನ್ನ ಕರ್ಸ್ಕೊಳ್ತಾ ಇದ್ರಂತೆ ಈ Aishwarya gowda. ಅವ್ರಿಗೆ ಇಂತಿಷ್ಟು ಅಂತ ಹೇಳಿ ದುಡ್ಡು ಕೊಟ್ಟು ಅವ್ರು ಬಂದಂಥವ್ರು ಈ ಐಶ್ವರ್ಯಗೆ ಜೈಕಾರವನ್ನ ಹಾಕೋದು, ಹಾಗೆ ಐಶ್ವರ್ಯ ನಮಗೆ ಹಾಗೆ ಹೆಲ್ಪ್ ಮಾಡಿದ್ರು, ಹೀಗೆ ಹೆಲ್ಪ್ ಮಾಡಿದ್ರು ಅಂತ ಸುಮ್ಮನೆ ಕತೆ ಹೇಳ್ಕೊಂಡು ಸುತ್ತಮುತ್ತ ಓಡಾಡೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಈ ರೀತಿಯಾಗಿ ಐಶ್ವರ್ಯ ತನಗೆ ತಾನೇ ಎಲ್ಲರೆದುರುಗಡೆಗಳಲ್ಲಿ ಕೂಡ ಬಿಲ್ಡಪ್ ಅನ್ನ ಕೊಡ್ತಾ ಇದ್ರು. ಹೀಗಾಗಿ RR ನಗರ ಸುತ್ತಮುತ್ತ ಹೇಗೆಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಸ್ಪ್ರೆಡ್ ಆಗಿಬಿಟ್ಟಿತ್ತಂದ್ರೆ ಯಾರೋ ದೊಡ್ಡ ಫೈನಾನ್ಷಿಯರ್ ಅಂತೆ, ಯಾರೋ ಮಿನಿಸ್ಟ್ರು ಸಂಬಂಧಿ ಅಂತೆ, ಅಥವಾ ಯಾರೋ ಮಿನಿಸ್ಟ್ರಿಗೆ ಬಹಳ ಬೇಕಾದಂಥವ್ರಂತೆ, ಅಥವಾ ಯಾರೋ ದೊಡ್ಡ ರಾಜಕಾರಣಿಯ ಎಲ್ಲ ವ್ಯವಹಾರವನ್ನು ಕೂಡ ನೋಡ್ಕೊಳ್ಳೋರಂತೆ, ಈ ರೀತಿಯಾಗಿ ಒಂದಷ್ಟು ಸುದ್ದಿ ಎಲ್ಲವೂ ಕೂಡ ಸ್ಪ್ರೆಡ್ ಆಗಿ ಬಿಟ್ಟಿತ್ತು. ಈ ರೀತಿಯಾಗಿ Aishwarya gowda ಬೆಂಗಳೂರಿನಲ್ಲಿ ತನಗೆ ತಾನು ಹೇಗೆ ಬಿಲ್ಡಪ್ ಅನ್ನ ಕೊಟ್ಕೊಳ್ಳೋದಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲೂ ಕೂಡ ಕೊಟ್ಕೊಳ್ತಾ ಇದ್ರು. ಆಗಾಗ ರಾಜಕಾರಣಿಗಳ ಜೊತೆ ಹೋಗೋದು, ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋದು, ಆ ಫೋಟೋವನ್ನ ಎಲ್ರಿಗೂ ಕೂಡ ತೋರಿಸಿ ನಾನು ಅವ್ರಿಗೆ ಸಂಬಂಧಿ ಇವ್ರಿಗೆ ಸಂಬಂಧಿ ಈ ರೀತಿಯಾಗಿ ಹೇಳೋದು, ಜನ ಕೂಡ ಆರಾಮಾಗಿ ನಂಬ್ತಾ ಇದ್ರು. ಯಾಕೆ ಹೇಳಿ? ಹೊರಗೆ ಕಾಣುವಂತ ತಳುಕು ಬಳಕೆಗೆ ನೋಡೋದಕ್ಕೆ Aishwarya gowda ಒಂದು ಹಂತಕ್ಕೆ ಇದ್ರು. ಜೊತೆಗೆ ದೊಡ್ಡ ದೊಡ್ಡ ಐಷಾರಾಮಿ ಕಾರ್ಗಳಲ್ಲಿ ಓಡಾಟ, ಸುತ್ತಮುತ್ತ ಗನ್ಮ್ಯಾನ್ಗಳು, ಸುತ್ತಮುತ್ತ ಬಾಡಿಗಾರ್ಡ್ಸ್ಗಳು, ಇದನ್ನು ನೋಡ್ತಾ ಇದ್ದ ಹಾಗೆ ಎಲ್ಲರೂ ಕೂಡ ಐಶ್ವರ್ಯನ ಆರಾಮಾಗಿ ನಂಬಿ ಐಶ್ವರ್ಯ ಜೊತೆಗೆ ಎಲ್ಲ ವ್ಯವಹಾರವನ್ನು ಕೂಡ ಮಾಡ್ತಾ ಇದ್ರು. ಅದಾದ ಬಳಿಕ ಐಶ್ವರ್ಯ ಆರಂಭಿಸಿದ್ದೇನಪ್ಪಾ ಅಂದ್ರೆ ಈ ಲಿಟಿಗೇಷನ್ ಪ್ರಾಪರ್ಟಿಯನ್ನ ಸೆಟ್ಲ್ಮೆಂಟ್ ಮಾಡೋದು. ಒಂದಷ್ಟು ಜನರ ಸಂಪರ್ಕ ಇತ್ತಲ್ಲ, ಆ ಸಂಪರ್ಕದ ಮೂಲಕ ಅದನ್ನು ಸೆಟ್ಲ್ಮೆಂಟ್ ಮಾಡಿ ಆ ಮೂಲಕ ಒಂದಷ್ಟು ದುಡ್ಡು ಮಾಡುವಂತ ಕೆಲಸವನ್ನ ಐಶ್ವರ್ಯ ಮಾಡ್ತಾ ಹೋಗ್ತಾರೆ. ಇದೆಲ್ಲವೂ ಕೂಡ ಆಯ್ತಾ. ಮುಂದಿನ ಹಂತ ನಾನು DK Suresh ತಂಗಿ ಅಂತ ಹೇಳ್ಕೊಂಡು ಅಲ್ಲೂ ಕೂಡ ವ್ಯವಹಾರವನ್ನ ಕುದುರಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ಬಿಡ್ತಾರೆ ಐಶ್ವರ್ಯ. ಅದಕ್ಕೆ ಬಳಸ್ಕೊಂಡಿದ್ಯಾರಪ್ಪ ಅಂದ್ರೆ ನಟ ಧರ್ಮ. ಧರ್ಮ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ, ತಕ್ಕ ಮಟ್ಟಿಗೆ ಹೆಸರು ಮಾಡಿರುವಂತ ನಟ. ಈ ನಟ ಧರ್ಮ ವಾಯ್ಸ್ ಸ್ವಲ್ಪ ಮಟ್ಟಿಗೆ DK Suresh ವಾಯ್ಸ್ಗೆ ಮ್ಯಾಚ್ ಆಗ್ತಿತ್ತು. ಹೀಗಾಗಿ ಐಶ್ವರ್ಯ ಅದನ್ನು ಬಹಳ ಚೆನ್ನಾಗಿ ಬಳಸ್ಕೊಂಡು ಬಿಡ್ತಾರೆ. ಒಂದಷ್ಟು ಜನರಿಗೆ ಚಿನ್ನ ತಗೊಳ್ಳೋದು ಅಥವಾ ಇನ್ನೊಂದೇನೋ ತಗೊಂಡು ಅವರಿಗೆ ಧರ್ಮ ಇಂದ DK Suresh ಹೆಸರಲ್ಲಿ ಫೋನ್ ಮಾಡಿಸ್ಬಿಡೋದು. DK Suresh phone ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಒಂದಷ್ಟು ಜನ ಆರಾಮಾಗಿ ಐಶ್ವರ್ಯಳನ್ನ ನಂಬೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ರೀತಿಯಾಗಿ ಐಶ್ವರ್ಯ ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ಯಾರ್ಯಾರಿಗೆ ಮೋಸ ಮಾಡೋದಕ್ಕೆ ಸಾಧ್ಯವೋ ಎಲ್ಲಾ ರೀತಿಯಲ್ಲೂ ಕೂಡ ಮೋಸ ಮಾಡ್ತಾ ಹೋಗ್ತಾರೆ. ಈಗ ಒಬ್ರೊಬ್ಬರಾಗಿ ಬಂದು ಹೇಳ್ತಿದ್ದಾರೆ, ನಮಗೂ ಕೂಡ ಜ್ಯುವೆಲ್ರಿ ತಗೊಂಡು ಮೋಸ ಮಾಡಿದ್ರು, ನಮಗೆ ಹಣ ತಗೊಂಡು ಮೋಸ ಮಾಡಿದ್ರು, ನಮಗೆ ಚೀಟಿ ದುಡ್ಡಲ್ಲಿ ಮೋಸ ಮಾಡಿಬಿಟ್ಟಿದ್ರು ಅಂತ ಯಾರೋ ಒಬ್ರು ಪ್ರಖ್ಯಾತ ರಾಜಕಾರಣಿಯು ಕೂಡ ದೂರು ಕೊಟ್ಟಿದ್ದಾರಂತೆ. ಅವರ ಹೆಸರು ಇಲ್ಲಿವರೆಗೂ ಕೂಡ ರಿವೀಲ್ ಆಗಿಲ್ಲ. ಅವರಿಗೂ ಕೂಡ 6ರಿಂದ 7 ಕೋಟಿಯಷ್ಟು ಹಣವನ್ನ Aishwarya gowda ಇದೇ ರೀತಿಯಾಗಿ ಕಥೆಯನ್ನ ಕಟ್ಟಿ ಮೋಸ ಮಾಡಿಬಿಟ್ಟಿದ್ದಾಳಂತೆ. ಕೊನೆಗೆ ಸಿಕ್ಕಾಕೊಂಡಿದ್ಯಾಗೆ ಹೇಗೆ? ಮೊದಲು ಡಾಕ್ಟರ್ ಗಿರೀಶ್ ಅನ್ನುವಂಥವ್ರು ದೂರನ್ನ ಕೊಟ್ಟಿದ್ರು, ಆದ್ರೆ ಆ ದೂರನ್ನು ಕೂಡ ಯಾರು ಅಷ್ಟ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಅದಾದ ಬಳಿಕ Aishwarya gowda ಎಲ್ಲ ವಿಚಾರವೂ ಕೂಡ ಹೊರಗಡೆ ಬಂದಿದ್ದು, ವಾರಾಹಿ ಜ್ಯುವೆಲ್ರಿ ಶಾಪ್ನ ಮಾಲೀಕರಾಗಿರುವಂಥ ವನಿತಾ ಐತಾಳ್ ಮೂಲಕ. ಇದೇ ವನಿತಾ ಐತಾಳ್ಗೆ ಡಿಕೆ ಸುರೇಶ್ ತಂಗಿ ಅಂತ ಹೇಳ್ಕೊಂಡು ಪರಿಚಯ ಆಗಿ, ಅದಾದ ಬಳಿಕ ಹಂತ ಹಂತವಾಗಿ ಬರೋಬ್ಬರಿ 14 ಕೆಜಿ ಚಿನ್ನವನ್ನು ತಗೊಂಡಿದ್ರಂತೆ. ಹೆಚ್ಚು ಕಡಿಮೆ 8ರಿಂದ 9 ಕೋಟಿಯಷ್ಟು ಬೆಲೆ ಬಾಳುವಂಥ ಚಿನ್ನ ಏನೋ ತೆಗೆದುಕೊಂಡಿದ್ದಾರೆ 2023ರಲ್ಲಿ. ಆದರೆ ದುಡ್ಡು ಕೊಟ್ಟಿಲ್ಲ. ದುಡ್ಡು ಕೇಳಿದಾಗಲೆಲ್ಲ ಡಿಕೆ ಸುರೇಶ್ ಅಂತ ಹೇಳೋದು, ನಟ ಧರ್ಮ ಇಂದ ಫೋನ್ ಮಾಡಿಸೋದು, ಡಿಕೆ ಸುರೇಶ್ ಹೆಸರಲ್ಲಿ ಇಂತಿಷ್ಟು ಟೈಮ್ ಬೇಕು ಅಂತಿಷ್ಟು ಟೈಮ್ ಬೇಕು ಅಂತ ಕೇಳೋದು, ಹೀಗೇ ತಳ್ಕೊಂಡು ಬಂದಿದ್ದಾರೆ. ಯಾವಾಗ ತನ್ನ ಹಣ ಬಂದಿಲ್ವೋ ವನಿತಾ ಸೀದಾ ಹೋಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಪೊಲೀಸರಿಗೆ ದೂರು ಕೊಡ್ತಾ ಇದ್ದ ಹಾಗೆ Aishwarya gowda ಹಿಂದಿನ ಕಥೆಯೆಲ್ಲವೂ ಕೂಡ ಒಂದೊಂದಾಗಿ ಹೊರಗಡೆ ಬರೋದಕ್ಕೆ ಶುರುವಾಗಿಬಿಟ್ಟಿದೆ. ಇನ್ನು ಬೇಕಾದಷ್ಟು ವಿಚಾರಗಳಿದ್ದ ಹಾಗಿದೆ. ಇದೆಲ್ಲವೂ ಕೂಡ ಆರಂಭಿಕ ವಿಚಾರ. ಸದ್ಯಕ್ಕೆ Aishwarya gowda ಹಾಗೆ ಅವರ ಪತಿಯಾಗಿರುವಂತಹ ಹರೀಶ್ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ನಟ ಧರ್ಮ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ನಟ ಧರ್ಮ ಈ ಐಶ್ವರ್ಯ ಗೌಡರನ್ನ ಹೇಗೆ ನಂಬಿದ್ರು, ಹೇಗೆ Aishwarya gowda ಬಲೆಗೆ ಬಿದ್ದು Aishwarya gowda ಹೇಳಿದ ರೀತಿಯಲ್ಲಿ ಕೇಳಿದ್ರು, ದುಡ್ಡಿನ ಆಸೆಗೆ ಹೇಗೆ ಮಾಡಿದ್ರು, ಇನ್ನೊಂದು ಕಾರಣವು ಯಾವುದು ಕೂಡ ಗೊತ್ತಿಲ್ಲ. ಸದ್ಯಕ್ಕಂತೂ ಎಸ್ಕೇಪ್ ಆಗಿದ್ದಾರೆ. ಅವರ ವಿಚಾರಣೆಗೋಸ್ಕರ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸದ್ಯ ಐಶ್ವರ್ಯ ಗೌಡಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ವಿಚಾರ ಹೊರಗಡೆ ಬಂದಿದೆ. ನೋಡಿ, ಓರ್ವ ಸಾಮಾನ್ಯ ಹೆಣ್ಣು ಮಗಳು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಲ್ಲಿನ ತಳಕು ಬಳಕು ಜನರನ್ನ ಅರ್ಥ ಮಾಡಿಕೊಂಡು ಹೇಗೆ ಟೋಪಿ ಹಾಕಿಬಿಟ್ರು ಅಂತ ಯಾವ ಸಿನಿಮಾಗೂ ಕೂಡ ಕಡಿಮೆ ಇಲ್ಲದಂಥ ಕತೆ ಐಶ್ವರ್ಯ ಗೌಡರದ್ದು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.